ರಾಜೇಶ್ ನನ್ನ ಯಾಕಾದರೂ ಮದುವೆ ಮಾಡ್ಕೊಂಡೋ ಏನೋ. ಈ ಹಳ್ಳಿಯಲ್ಲಿ ಇದ್ದು ಜೀವನ ಸಾಕಾಗಿ ಹೋಗಿದೆ. ಇನ್ನು ಮುಂದೆ ನಾನು ಸುಖವಾಗಿ ಇರಬೇಕಾದ್ರೆ ಅದು ಕೀರ್ತಿರಾಜನಿಂದ ಮಾತ್ರ. ಕೀರ್ತಿರಾಜ್,
ಹಲೋ ಮೋನಿಕಾ.
ನೀವು ನನ್ನ ಜೊತೆ ಮಾತಾಡಬೇಡಿ.
ಯಾಕೆ ಮೋನಿಕಾ? ನಾನು ಬರಲು ಸ್ವಲ್ಪ ಲೇಟ್ ಆಯಿತು. I am sorry. I am really sorry darling.
Sorry ಅಂತ ಸಾರಿ ಅಂತ ಕೇಳ್ತಾ ಇದ್ರಲ್ಲ, ನೀವು ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀವು ನನ್ನನ್ನು ಇಷ್ಟೊಂದು ಕಾಯಿಸ್ತಾ ಇರಲಿಲ್ಲ. ಮನೆಯಲ್ಲಿ ಬೇರೆ ನಮ್ಮ ಸಾವಿತ್ರಿ ಅಕ್ಕ ಸಾವಿನ ಸುದ್ದಿಯಲ್ಲಿ ಎಲ್ಲರೂ ಗೋಳಾಡ್ತಾ ಇದ್ದಾರೆ. ಇನ್ನು ನಮ್ಮ ಭಾವ ತನ್ನ ಅಳಿಯ ಯಾವ ತಪ್ಪು ಮಾಡದೆ ಜೈಲು ಸೇರಿದ್ದಾನೆ ಅಂತ ಅವರು ಕೂಡ ಭಾವುಕರಾಗಿದ್ದಾರೆ.
ನಿನಗೆ ವಿಷಯ ಗೊತ್ತಿಲ್ಲ ಅಂತ ಕಾಣಿಸುತ್ತೆ ಮೋನಿಕಾ. ಆ ಸಾವಿತ್ರಿ ತನ್ನ ಕಾಮದ ತೀಟೆಯನ್ನು ತೀರಿಸಿಕೊಳ್ಳಲು ಯಾವನೋ ಜೊತೆ ಮಲಗಿದ್ದನ್ನು ಆ ಗರುಡ ನೋಡಿ ಕೋಪ ತಾಳಲಾರದೆ ಆ ಸಾವಿತ್ರಿಯನ್ನು ಕೊಲೆ ಮಾಡಿದ ಎಂದು ಈ ಊರ ಜನ ಬೊಬ್ಬೆ ಹೊಡೆಯುತ್ತಿದ್ದಾರೆ.
ಅವಳು ಸೂಳೆ ಆಗಿದ್ರೆ ನೀವೀಗ ನನ್ನ ಜೊತೆ ನಡೆದುಕೊಳ್ತಾ ಇದ್ರಲ್ಲ, ನಾಳೆ ಈ ಸಮಾಜ ನನಗೆ ಸೂಳೆ ಪಟ್ಟ ಕಟ್ಟೋದಿಲ್ಲ.
ಸಮಾಜ ಸಮಾಜ ಸೇವೆ ಮಾಡುವರೇ ಸೋದರನ ಮಡದಿ ಜೊತೆ ಮಲಗಿ ಸಮಾಜ ಸೇವೆ ಮಾಡುವ ಶತಮೂರ್ಖರೇ ಹೆಚ್ಚಾಗಿರುವ ಈ ಕಾಲದಲ್ಲಿ ಕೌಡೆ ಕಾಳಿನಷ್ಟು ಕಿಮ್ಮತ್ತಿಲ್ಲ ಈ ಸಮಾಜಕ್ಕೆ. ನೀನು ಈ ಸಮಾಜದ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ನನಗೆ ಸಮಯ ಸಿಕ್ಕರೆ ಖಂಡಿತ ನಾನು ನಿನ್ನನ್ನು ಮದುವೆಯಾಗುತ್ತೇನೆ.
ಈ ಮಾತು ನಿಜವೇ?
ದೇವರ ಸಾಕ್ಷಿಯಾಗಿಯೂ ನಿಜ. ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸುವೆ. ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡು.
ಅಬ್ಬ, ನನಗೀಗ ಸಮಾಧಾನವಾಯ್ತು ನೋಡಿ. ನೋಡಿ, ಇನ್ನು ಮುಂದೆ ನೀವು ನನ್ನ ಕೈ ಹಿಡಿಯೋವರೆಗೂ ನನ್ನ ಅರ್ಧ ಜೀವನ ಕಳೆದು ಹೋದ್ರೂ ಚಿಂತೆ ಇಲ್ಲ. ಈಗ ನನಗೆ ಸಂತೋಷವಾಯ್ತು.
ಹೌದು ಚಿನ್ನ, ನಮ್ಮಿಬ್ಬರ ಈ ಸಮ್ಮಿಲನಕ್ಕೆ ಪ್ರೇಮ ಲೋಕದಲ್ಲಿ ತೇಲಾಡಬೇಕಾದರೆ ಆ ನಿನ್ನ ಮಾವ ಧರ್ಮವಂತನನ್ನು ಮನೆಯಿಂದ ಹೊರಗಾಕಬೇಕು.
ಆಯಿತು ನೋಡಿ, ಅವರಿಂದ ನಿಮಗೇನು ತೊಂದರೆ ಆಗಿದೆ?
ಈಗೇನು ತೊಂದರೆ ಆಗಿಲ್ಲ ಮೋನಿಕಾ. ನಾಳೆ ಆ ಧರ್ಮವಂತನಿಂದ ತೊಂದರೆ ಆಗುವುದು ಖಂಡಿತ. ಯಾಕೆಂದರೆ ನಾವಿಬ್ಬರು ಮೀಟಾಗೋದು ಆ ರಾಜೇಶನ ಕಣ್ಣು ತಪ್ಪಿಸಿ ಮೀಟಾಗೋದು, ಆ ಧರ್ಮವಂತನ ಕಣ್ಣು ತಪ್ಪಿಸಿ ಮೀಟಾಗಲು ಸಾಧ್ಯವಿಲ್ಲ. ಅದಕ್ಕೆ ಅವನನ್ನು.
ಸರಿ, ಸಮಯ ನೋಡಿ ಭಾವನನ್ನ ಮನೆಯಿಂದ ಹೊರ ಹಾಕ್ತೀನಿ. ನಾನು ಬಂದು ತುಂಬ ಹೊತ್ತಾಯ್ತು, ನಾನಿನ್ನು ಬರಲಿ?
ನಿಂತ್ಕೊಳ್ಳೆ ಮೋನಿಕಾ. ನಿನ್ನನ್ನು ಕಾಣಲು ಬಂದ ಈ ರಸಿಕನಿಗೆ ಮನ ತನಿಸದೆ ಹಾಗೆ ಹೊರಟಿರುವೆಲ್ಲ. ಸರಿ, ಮುಂದೊಂದು ದಿನ ನೋಡಿಕೊಂಡು ನನ್ನ ಮನ ತನಿಸುವಂತೆ ಹೋಗೋಣ ನಡೆ.
ಹೋಗೋಣವೇ?
ಹೆಜ್ಜೆ ಹೆಜ್ಜೆಗೂ ಮಾನಹಾನಿ ಆಗುತ್ತದೆ. ನನಗೆ ಎದುರಾದ ಆ ಸಾವಿತ್ರಿ ತಮ್ಮ ಗರುಡನೇ ಉದಾಹರಣೆ. ಈ ನಾಗೇಂದ್ರ ಪ್ರಸಾದನಿಗೆ ಎದುರು ಹಾಕಿಕೊಂಡರೆ ಏನಾಗುತ್ತದೆ ಎಂದು ಪ್ರಜ್ಞಾನವಿಲ್ಲ ಈ ಊರ ಬಡಪಾಯಿಗಳಿಗೆ.
ಅರೇ
ಮೆಚ್ಚಿದ ಕೀರ್ತಿರಾಜ್, ನಿನ್ನ ಸಾಹಸಕ್ಕೆ ಮೆಚ್ಚಿದೆ. ಈ ನಿನ್ನ ನಿಯತ್ತಿಗೆ ಮೆಚ್ಚಿ ನನ್ನ ಅರ್ಧ ಆಸ್ತಿಯನ್ನು ಬಿಟ್ಟು ಕೊಡುತ್ತೀನಿ, ಎಂಜಾಯ್ ಮಾಡು.
ನೀ ಬಿಟ್ಟು ಕೊಡುವುದಾಕೆ ನಾಗೇಂದ್ರ? ನಾನೇ ಕಿತ್ತುಕೊಳ್ಳುವೆ ನಿನ್ನ ಸರ್ವಾಸ್ತಿಯನ್ನು. ಆಮೇಲೆ ನೀನು ಬೀದಿ ಬಿಕಾರಿ.
ಯಾರ ಆಸ್ತಿ ಕಿತ್ಕೋಬೇಕನ್ನಾಗತ್ತಿಪ್ಪ ಕೀರ್ತಿ ರಾಜಪ್ಪ?
ಏ ಸಟ್ಟಿ, ಕಿವಿಯಲ್ಲಿ ಏನೋ ಇಟ್ಕೊಂಡಿದೀಯಾ? ನಾವೊಂದು ಮಾತಾಡಿದ್ರೆ ನೀನೊಂದು ಮಾತಾಡ್ತಿ.
ಆ ಶೆಟ್ಟಿ, ಪಾರ್ಟಿ ರೆಡಿಯಾಗಿದ್ಯಾ?
ಎಲ್ಲ ರೆಡಿನ ಮಾಡೇನ್ರಿ ಸಾವ್ಕಾರ, ಸುರು ಹಚ್ಕೊಳ್ರಿ ದೌಡ.
ಯಾಕೆ ಸಾವುಕಾರ, ಯಾರ ಒಡಲಿಗೆ ಬೆಂಕಿ ಇಟ್ಟು ಆನಂದದಿಂದ ನಗುತ್ತಿರುವಿ?
ಏಕೆ ಗಜೇಂದ್ರ, ನನ್ನ ಮನೆಯ ಅನ್ನ ತಿಂದು ಕೊಬ್ಬಿಗೆ ನಿಂತಿರುವ ಗಜೇಂದ್ರ. ಯಾಕೆ ಗಜೇಂದ್ರ ಈ ದೊರೆಯ ಆಸ್ಥಾನಕ್ಕೆ ಆಗಮಿಸಿ ಮಾಡಿರುವ್ಯಾ? ನಿನ್ನ ಆದರ್ಶ ಜೀವನಕ್ಕೆ ತಿನ್ನಲಿಕ್ಕೆ ಅನ್ನವಿಲ್ಲವೆಂದು ಈ ದೊರೆಯ ಕಾಲು ಹಿಡಿಲಿಕ್ಕೆ ಬಂದಿರುವೆಯಾ?
ಲೇ ಸಾವುಕಾರ, ಜಗತ್ತು ವಿಶಾಲವಾಗಿದೆ, ತಿನ್ನುವ ಅನ್ನಕ್ಕೆ ಕೊರತೆ ಇಲ್ಲ, ತುತ್ತು ಅನ್ನಕ್ಕೆ ಗತಿಗೆತ್ತು ನಿನ್ನ ಬದಿ ಬಂದಿಲ್ಲ. ಅನ್ಯಾಯವಾಗಿ ಕಬಳಿಸಿದ ಈ ಊರ ಜನರ ಆಸ್ತಿಯನ್ನು ಕೇಳಲು ಬಂದಿರುವೆ.
ಆಸ್ತಿ? ಲೇ ಗಜೇಂದ್ರ, ಆಸ್ತಿಯನ್ನು ಪುಗುಸೆಟೆ ತಗೊಂಡಿಲ್ಲ, ಕೈ ತುಂಬಾ ಹಣ ಕೊಟ್ಟಿರುವೆ. ನನ್ನ ಹಣ ನನಗೆ ಕೊಟ್ಟರೆ ಅವರ ಆಸ್ತಿ ಅವರಿಗೆ ಬಿಟ್ಟು ಕೊಡುತ್ತೀನಿ.
ತಮ್ಮ ಗಜೇಂದ್ರ, ನಮ್ಮ ಹಣ ನಮಗ್ ಕೊಟ್ಬಿಟ್ರ ಅವ್ರ ಆಸ್ತಿ ನಮಗೆ ಎದಕ್ ಬೇಕಲ್ಲ ಹುಡುಗ?
ಲೇ ಕಂತ್ರಿ ನನ್ನ ಮಗನೇ ಸಟ್ಟಿ, ಮುಚ್ಚಲು ಹರಾಮ್ ಕೋರ್ ನನ್ನ ಮಗನೇ. ನಿನ್ನ ಬಾಯಿನ 10,000 ರೂಪಾಯಿ ಕೊಟ್ಟು 1 ಲಕ್ಷ ಕೊಟ್ಟಿದ್ದೆ ಅಂತ ಸುಳ್ಳು ಸ್ಟಾಂಪ್ ರೆಡಿ ಮಾಡಿ ಅಮಾಯಕರಿಂದ ಆಸ್ತಿ ಲಪಟಾಯಿಸಿ ರಾಜ ರೋಷವಾಗಿ ಮೇಲುತ್ತಿರುವ ನಮ್ಮನ್ನು ಮಟ್ಟ ಹಾಕಿ ಈ ನಾಡಿನ ಜನರ ಆಸ್ತಿಯನ್ನು ಅವರ ಸ್ವಾಧೀನಕ್ಕೆ ಕೊಡಿಸಲು ಬಂದಿರುವೆ.
ಲೇ ಗಜೇಂದ್ರ, ನಿನ್ನಂತವನಿಗೆ ಹೆದರುವ ಹೇಡಿಯಲ್ಲಲೇ ಈ ನಾಗದೊರೆ. ನೋಡು ಗಜೇಂದ್ರ, ನನ್ನ ಆಸ್ಥಾನಕ್ಕೆ ಬಂದಿರುವುದು ಮೊದಲನೇ ತಪ್ಪು, ನನ್ನ ಎದುರಿಗೆ ನಿಂತ ಮಾತನಾಡುವುದು ಎರಡನೇ ತಪ್ಪು, ಇನ್ನು ಮೂರನೇ ತಪ್ಪು ಆಗುವ ಪೂರ್ವದಲ್ಲಿ ನನ್ನ ಕಣ್ಮರೆಯಾಗಿ ಹೊರಟ ಹೋಗು.
ನಿನ್ನ ಅಟ್ಟಹಾಸಕ್ಕೆ ಹೆದರಿ ಏಡಿಯಂತೆ ಕಣ್ಮರೆ ಆಗೋದಿಲ್ಲ ನಾಗೇಂದ್ರ.
ನಿನ್ನಂತ ಭಂಡರ ಹಣೆ ಬರುವಂತಿದ್ದಲು ಬಂದಿರೋ ಭೂಲೋಕದ ಬ್ರಹ್ಮ ಕೌರವರನ್ನು ಪತನ ಮಾಡಲು ಬಂದಿರುವೆ ಮೂರು ಲೋಕದ ಗಂಡ ಅರ್ಜುನನಾಗಿ.
ಅರ್ಜುನ ಗೆಲುವು ಖಚಿತವಾದರೆ ಯಾರು ಬೇಕಾದರೂ ಅರ್ಜುನ ಆಗಬಹುದು. ಸಾವು ಖಚಿತವಾದರೆ ಕರ್ಣನಾಗಲಿಕ್ಕೆ ಗುಂಡಿಗೆ ಇರಬೇಕು. ಆ ಕರ್ಣನಂತೆ ನಿನ್ನ ಸಾವು ನೀನು ತಂದುಕೊಳ್ಳಬೇಡ. ನೋಡು ಗಜೇಂದ್ರ, ನಿನ್ನ ಆದರ್ಶಗಳ ಮಾತನ್ನು ಬಿಟ್ಟು ನಾನು ಹೇಳಿದ್ದನ್ನು ಕೇಳಿದರೆ ರಾಜನಾಗಿ ಮೆರೆಯಬಹುದು.
ಚಿನ್ನದ ರಥವೇರಿ ಬರುವ ರಾಜನಿಗಿಂತ ಎತ್ತಿನ ಗಾಡಿ ಮೇಲೆ ಬರುವ ರೈತನೇ ದೊಡ್ಡವನು. ನೀನು ಕೊಡುವ ಈ ರಾಜವೈಭೋಗ ಲೇ ನಾಗೇಂದ್ರ, ನಾನು ಮೆಟ್ಟುವ ಮೆಟ್ಟಿನ ಸಮಾನ. ನೋಡು ನಾಗೇಂದ್ರ, ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೇನೆ, ಈ ಊರ ಜನರ ಆಸ್ತಿ ಮತ್ತು ಅವರ ಕಡೆಯಿಂದ ಬರೆಸಿಕೊಂಡಿರುವ ಸ್ಟಾಂಪ್ ಪೇಪರ್ ಅನ್ನು ಅವರಿಗೆ ಕೊಟ್ಟರೇ ಸರಿ, ಇಲ್ಲದಿದ್ದರೆ
ಇಲ್ಲದಿದ್ರ ಏನ್ ಮಾಡ್ತಿಲ್ಲಪ್ಪ ತಮ್ಮ ಗಜೇಂದ್ರ? ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಿನ್ನಿಂತ ಪಿಕ್ನಾಸಿಗೆ ಹೆದರ್ತೇವೆ ನಾವು.
ಲೇ ಶೆಟ್ಟಿ, ಸುಮ್ಮನಿದ್ದರೆ ಸರಿ, ನಾಯಿ ಅಂತ ಬೋಳಿದರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕು ಬಿಡುವೆ ಮಗನೇ.
ಗಂಡುಗಲಿ ಎಂದು ಮೆರೆದ ಸಂಗೊಳ್ಳಿ ರಾಯಣ್ಣ, ಸಿದ್ದೂರು ಲಕ್ಷ್ಮಣ ಬದುಕು ಉಳಿದಿಲ್ಲ ಈ ನಾಡಿನಲ್ಲಿ. ಅಂದಾಗ ನೀನ್ಯಾವ ಗಂಡಗಲಿಲೇ ಈ ದೊರೆಯ ಮುಂದೆ ಪಡೆದನ್ನು ಮರಳಿ ಕೊಡುವ ನನ್ನ ಜಾಯಮಾನದಲ್ಲೇ ಇಲ್ಲ. ಲೇ ಗಜೇಂದ್ರ, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು ಇಲ್ಲಿಂದ.
ಏ ಗಜೇಂದ್ರ, ಗಂಡ ಹೆಂಡತಿ ನಡುವಿ ಕೂಸೆ ನಾಶ ಆಯ್ತಂದಂಗ ಇಬ್ಬರ ನಡಕ್ ನೀ ಯಾಕೆ ನಾಶ ಹಾಕಿಲ್ಲ ಹುಡುಗ?
ಈ ಜಗತ್ತಿನಲ್ಲಿ ಬಡವ ಬಲ್ಲಿದ ಎನ್ನದೆ ಎಲ್ಲರನ್ನು ಸರಿ ಸಮಾನವಾಗಿ ಕಾಣುವ ಸೂಳೆಗೆಯಷ್ಟು ಮರ್ಯಾದೆ ಕೂಡ ನಿಮ್ಮಿಬ್ಬ ನಾಯಿ ನನ್ನ ಮಕ್ಕಳಿಗಿಲ್ಲ. ಒಳ್ಳೆಯ ಮಾತಿನಿಂದ ಅವೆಲ್ಲ ಆಸ್ತಿ ಪತ್ರಗಳನ್ನು ಕೊಡುವೆ,
ಕೊಡದಿದ್ದರೆ ಏನು ಮಾಡುವಿ?
ನಾನೇ ಕಿತ್ತುಕೊಳ್ಳುವೆ.
ನಿಮ್ಮಪ್ಪನಿಗೆ ಹುಟ್ಟಿದ ಮಗ ನೀನಾದರೆ ಕಿತ್ತುಕೊಂಡು ಹೋಗು ನೋಡೋಣ. ಇಲ್ಲವಾದರೆ ನಿನ್ನ ತಾಯಿ ಕಂಡ ಗಂಡು ಜೊತೆ ಸೆರಗ ಹಾಸಿ ಹೆತ್ತಿದಳೆಂದು ತಿಳಿದುಕೊಳ್ಳುತ್ತೇನೆ.
ಲೇ ಮಗನ ನಾಗೇಂದ್ರ, ನನ್ನ ತಾಯಿ ಬಗ್ಗೆ ಕೆಟ್ಟ ಸೂಳೆ ಎಂದು ಬೊಗಳಿದೆಯಾ ಮಗನೇ? ಈಗ ಹೇಳು, ನನ್ನ ಯಾರ ಮಗ ಯಾರ ತಂದೆ ಅನ್ನೋದನ್ನ ಈಗ ತೋರಿಸುತ್ತೇನೆ. ಮೂರು ಎಣಿಸುವಷ್ಟರಲ್ಲಿ ಎಲ್ಲ ಕಾಗದ ಪತ್ರಗಳು ನನ್ನ ಕೈ ಸೇರಬೇಕು. 1 2 3.
ಲೇ ಶೆಟ್ಟಿ, ಒಳಗೆ ಹೋಗಿ ಆ ಕಾಗದಪರ ತಗೊಂಬಂದು ಬಿಸಾಕ ಲೇಪ.
ತಂದು ಕೊಡ್ತಾನ ತಡ್ರಿ ದನ್ಯರ, ನೀವು ಹೇಳಿದ ಬಳಕ ನಮ್ಮಪ್ಪನ ಗಂಟು ಖರ್ಚು ಏನಾಗದೈತಿ?
ತಮ್ಮ ಗಜೇಂದ್ರ, ತಗರ್ಲಿಪ್ಪ ನೀನ್ ಕಾಗದ ಪತ್ರ ತಗೊಂಡ್ ಹೋಗ್ಲಿ ನೀ ದೌಡ ಓಡ.
ಲೇ ಮಗನ ನರವ್ಯಾಘ್ರ ನಾಗೇಂದ್ರ, ಈಗ ಅವನು ನಿನ್ನ ತಾಯಿ ಕಂಡವ್ರಿಗೆ ಸೆರಗಾಸೆತ್ತೋ ಇಲ್ಲ ನನ್ನ ತಾಯಿ ಕಂಡವ್ರಿಗೆ ಸೆರಗಾಸೆತ್ತೋ? ಲೇ ಮಗನ ನಾಗೇಂದ್ರ, ಏಕೆ ಸಣ್ಣನಂತೆ ನಿಂತಿರುಕುರ್ವಿ? ಗುಣದಿಂದ ಗುಡಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕುಡಿಸಿದರೆ ಸಿರಿವಂತ. ನಿಮ್ಮಂತ ಬಂಟ ಧನಿಕರ ಪಾಲಿಗೆ ಯಮಕಿಂಕರ. ನಾಗೇಂದ್ರ, ಬರುತ್ತೇನೆ, ನೆನಪಿಟ್ಟುಕೋ.
ಹೋಗು ಹೋಗು ಗಜೇಂದ್ರ. ಲೇ ಗಜೇಂದ್ರ, ಈ ವಿಷಸರ್ಪವನ್ನು ಮೆಟ್ಟಿ ತಪ್ಪು ಮಾಡಿದೆ ಮಗನೇ. ಒಂದಲಾದರೂ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ಕಾಳಿಂಗ ಸರ್ಪ. ಲೇ ಶೆಟ್ಟಿ, ನಡೆ ಹೋಗೋಣ, ಒಳಗಲ್ಲಿ ಹೋಗಿ ವಿಚಾರ ಮಾಡೋಣ.
ನಡ್ರಿ ಹೋಗೋಣ, ಅವಂದ ಹೆಣ ಎತ್ತಾನಂತ ಮತ್ತೆ.
ಇವತ್ತು ಮನೆಯಲ್ಲಿ ಯಾರೂ ಇಲ್ಲ, ನನ್ನ ಭಾವ ಒಬ್ಬರೇ ಇದ್ದಾರೆ. ಇವತ್ತು ಈ ನಾಟಕದಲ್ಲಿ ಖಳನಾಯಕಿಯ ಪಾತ್ರ ನನ್ನದು ಅಂತ ಈ ಮನೆಯಲ್ಲಿ ಧರ್ಮವಂತನಿಗೆ ತೋರಿಸ್ಲೇಬೇಕಲ್ಲ. ಬಾವಾ, ಯಾಕೆ ಮಲಗಿದ್ದೀರಾ? ಏನಾಯ್ತು ಬಾವಾ?
ಮೈಯೆಲ್ಲ ಭಾರವಾಗುತ್ತದೆ, ತಲೆ ನೋಯ್ತಾ ಇದೆ, ನೋವು ತಡೆಯಲಾರದು. ನಾನು ಸ್ವಲ್ಪ ಹೊತ್ತು ಇಲ್ಲೇ ಮಲಗಿಕೊಳ್ಳುತ್ತೇನೆ.
ಬೇಡಿ ಬಾಬಾ, ನಾನೇ ನನ್ನ ಕೈಯಾರೆ ಸ್ವಲ್ಪ ನಿಮ್ಮ ತಲೆ ಒತ್ತೀನಿ.
ಇಲ್ಲಮ್ಮ ಮೋನಿಕಾ, ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡ್ರೆ ತಾನೇ ಸರಿ ಹೋಗುತ್ತದೆ, ಬಿಡಮ್ಮ.
ಯಾಕೆ ಬಾಬಾ? ನಾನೇನು ಹೊರಗಿನವಳ? ನಿಮ್ಮ ತಮ್ಮನ ಹೆಂಡತಿ ನಿಮ್ಮ ಮಗಳ ಸಮಾನ. ನಾನು ನಿಮ್ಮ ಸೇವೆ ಮಾಡಿದರೆ ತಪ್ಪೇನು ಬಾವಾ?
ಇಲ್ಲಮ್ಮ, ಸುಮ್ಮನೆ ನಿನಗೆ ಹೇಗೆ ತೊಂದರೆ? ನಿನ್ನ ಗಂಡ ಬರುವ ಸಮಯವಾಯಿತು, ನೀನು ಒಳಗೆ ಹೋಗಿ ಕೆಲಸ ಮಾಡಿ ಹೋಗು. ನಿನ್ನ ಗಂಡ ಬರುವ ಸಮಯವಾಯಿತು.
ಬಾವಾ, ಕೆಲಸ ಆಮೇಲೆ ಇರಲಿ, ಮೊದಲು ನಾನು ನಿಮ್ಮ ಸೇವೆ ಮಾಡ್ತೀನಿ. ನೀವು ಮನೆ ಹಿರಿಯರು, ಯಾವಾಗಲೂ ಸುಖವಾಗಿರ್ಬೇಕು. ಆಮೇಲೆ ಕೆಲಸ ಮಾಡುವಿರಂತೆ.
ಯಾಕೆ ಮೋನಿಕಾ, ಏನಾಯಿತು?
ನಿಮ್ಮಣ್ಣ ತಲೆನೋವು ಅಂತ ಹೇಳಿದ್ರು. ನಾನೇ ನನ್ನ ಕೈಯಾರೆ ನಿಮ್ಮಣ್ಣನ ತಲೆ ಒತ್ತಾ ಇದ್ದೆ. ಆದ್ರೆ ನೀನು ಸಾವಿತ್ರಿ ಹಕ್ಕ ಅಂತ ಇದೀಯ ಅಂತ ನನ್ನನ್ನ ತಪ್ಕೊಳ್ತಾ ಇದ್ದಾರ್ರಿ ನಿಮ್ಮಣ್ಣ.
ಇದೇನು ಹೇಳ್ತೀರ ಮೋನಿಕಾ, ನನ್ನನ್ನ ಈ ರೀತಿ ಮಾಡಿದಾನೆ?
ಹೌದು ರಾಜೇಶ್, ನಾನು ಯಾಕೆ ಸುಳ್ಳು ಹೇಳಿ? ನಿಮ್ಮಣ್ಣನನ್ನೇ ಕೇಳಿ ಬೇಕಾದ್ರೆ.
ಬಾ ರಾಜೇಶ್, ಈಗ ಬಂದೇನಪ್ಪ? ಅಮ್ಮ ಮೋನಿಕಾ, ನನ್ನ ಕೈ ಹಿಡಿದು ಚೀರಿದೆಯಲ್ಲ, ಜಿಲ್ಲ ಏನಾದ್ರೂ ಮೈ ಮೇಲೆ ಬಿತ್ತೇನಮ್ಮ?
ಅವಳ ಮೇಲೆ ಬಿದ್ದಿರುವುದು ಜಿರಳೆ ಅಲ್ಲ, ತಾಯಿಯನ್ನು ಮಡಲಿ ಮಲಗಿ, ತಂಗಿಯನ್ನು ತಲೆ ಸವರಿ, ಮಗಳಂತೆ ಕಾಪಾಡಿ, ಮಗುವಿನಂತೆ ಮುದ್ದಿಸಿ, ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ನಿನ್ನ ಕಾಮ ಎಂಬ ಜಿರಳೆ ನನ್ನ ಹೆಂಡತಿಯ ಮೇಲೆ ಬಿದ್ದಿದೆ.
ರಾಜೇಶ, ಏನು ಮಾತನಾಡುತ್ತಿರುವೆ? ಮೋನಿಕಾ, ನೀನಾದ್ರೂ ಹೇಳಮ್ಮ, ನಿನ್ನ ಗಂಡನಿಗೆ ಮನ ಬಂದಂತೆ ಮಾತನಾಡುತ್ತಿರುವನಲ್ಲ.
ಏನು ಅಂತ ಹೇಳಿ ಬಾಬಾ, ನೀವು ನನ್ನನ್ನ ಬಯಸಿದ್ದು ಸುಳ್ಳ? ನೀನು ಸಾವಿತ್ರಿ ಹಕ್ಕ ಅಂತ ಇದ್ದೀರಿ ಅಂತ ನನ್ನನ್ನ ತಪ್ಕೊಳ್ಳಿಲ್ವೇ ಬಾಬಾ? ಇವ್ರ ಮುಂದೆ ಏನು ಅಂತ ಹೇಳಿ ನೀವೇ ಹೇಳಿ.
ಅಮ್ಮ ಮೋನಿಕಾ, ಬೇಸಿಗೆ ಕಾಲದಲ್ಲಿ ಬೇವಿನ ಮರ ತಂಪು, ಕಷ್ಟದಲ್ಲಿ ಇದ್ದಾಗ ತಾಯಿಯ ಮಡಲು ತಂಪು. ತಾಯಿ ಅಂತ ಪ್ರೀತಿ ತೋರಿಸಿ ನನ್ನ ಮೇಲೆ ಅರಿಕೆ ಮಾಡುವ ನೆಪದಲ್ಲಿ ಕುತಂತ್ರ ಸನ್ನಿವೇಶವನ್ನು ಸೃಷ್ಟಿ ಮಾಡಿದೆಲ್ಲಮ್ಮ. ನಾನು ಯಾವ ದ್ರೋಹ ಎಸಗಿದೆಂದು ನಿನ್ನ ಮೋಸದ ಬಲೆಯಲ್ಲಿ ಸಿಲುಕಿಸಿದ ತಾಯಿ.
ನುಡಿಯದಿರು ನಿನ್ನ ಹೊಲಸು ಬಾಯಿಂದ ತಾಯಿ ಅನ್ನುವ ಶಬ್ದ. ಪಾಲನೆ ಮಾಡುವ ನನ್ನ ಹೆಂಡತಿ ಅಂಗ ಸುಖ ಬಯಸಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ತಮ್ಮನ ಹೆಂಡತಿ ಮೇಲೆ ಅಂಗ ಸುಖ ಬಯಸುತ್ತ ಮತಿನಲ್ಲ ಈ ನಿನ್ನ ಅಣ್ಣ. ಬಂಗಾರದ ಜಿಂಕೆಯನ್ನು ಯಾರು ನಿಮಿಸಲಿಲ್ಲ, ಯಾರು ನೋಡೇ ಇಲ್ಲ. ಈ ನಿನ್ನ ಚಿನ್ನದ ಜಿಂಕೆಯನ್ನು ಹೇಳುವುದು ನಂಬಿದ್ದಾದರೆ, ವಿನಾಶ ಕಾಲ ಪರಿಚಿತ ಬುದ್ಧಿವಂತ ಇವಳನ್ನೇ ನಂಬಿದ್ದಾದರೆ ಮುಂದೊಂದು ದಿನ ನಿನಗೆ ಕೇಡು ಬಗೆಯನ್ನು ಹೇಸೋದಿಲ್ಲ ಈ ಮೋಸದ ಮೋಹಿನಿ.
ನೀವು ಮಾಡಿದ ಹೇಷ ಕೃತ್ಯಕ್ಕೆ ಪಾಪ ಅದನ್ನು ಮುಚ್ಚಿಕೊಳ್ಳೋದಕ್ಕೆ ನನಗೆ ಮೋಸಗಾರ್ತಿ ಅನ್ನೋ ಪಟ್ಟ ಕಟ್ತಾ ಇದ್ದೀರಾ ಬಾಬಾ?
ಪವಿತ್ರವಾದ ನನ್ನ ಹೆಂಡತಿಗೆ ಮೋಸಗಾರ್ತೇನೆ ಆ ಪಾಪಿ. ನಿನ್ನನ್ನು ನನ್ನ ಹಿರಿಯನನ್ನು ಹೇಳಿಕೊಳ್ಳಲು ನಾಚಿಕೆ ಬರುತ್ತದೆ. ಮನೆಗೆ ಹಿರಿಯನಾಗಿ ಮನೆ ಮರ್ಯಾದೆ ಕಾಪಾಡಬೇಕಾದ ನೀನೇ ಕಾಮುಕನಾದೆ ಆ ಪಾಪಿ.
ನುಡಿದರು ಸೋದರ ಕಾಮಕನೆಂಬ ಬಿರುಡಿಯನ್ನು ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬನನ್ನೇ ಕೊಲ್ಲುತ್ತದೆ. ಆದರೆ ಕಿವಿಯಲ್ಲಿ ಹೋದ ವಿಷ ರಕ್ತ ಸಂಬಂಧಗಳನ್ನೇ ಹಾಳು ಮಾಡುತ್ತದೆ. ಕಿವಿಯಲ್ಲಿ ಕೇಳಿ ಕಣ್ಣಾರೆ ಕಂಡರು ಪರಮಾಣಿಸಿ ನೋಡೋ ರಾಜೇಶ, ಸತ್ಯ ದುಃಖಿಸುವಾಗ ಸುಳ್ಳು ನಾನೇ ಗೆದ್ದೊಂದು ಅನುಗುತ್ತದೆ. ಆದರೆ ಸತ್ಯ ಒಮ್ಮೆ ಹೊರ ಬಂದರೆ ಸುಳ್ಳಿನ ಸತ್ಯದ ಕಾಲಡಿಯಲ್ಲಿ ಬಿದ್ದುವುದಪ್ಪ.
ಕಲ್ಲು ಶಿಲೆಯಾದರೆ ನಮಿಸಿ ಕೈ ಮುಗಿಯುತ್ತೇವೆ, ಅದೇ ಕಲ್ಲು ಮೆಟ್ಟಲಾದರೆ ಚಪ್ಪಲಿ ಬಿಡುತ್ತೇವೆ.
ಮನೆ ಬೆಳಗುವ ಸೊಸೆ ಮೋಸದ ಮುಖವಾಡ ಧರಿಸಿ ನನ್ನ ಮೇಲೆ ಕಾಮದ ಕಣ್ಣಾಕಿದ ಕಟುಕನೆಂದು ಮನೆಯಿಂದ ಹೊರಹಾಕಿದ ಕಟುಕ ಮೋನಿಕಾ ಅಲ್ಲಪ್ಪ, ಮೋನಿಕಾ.
ಮನೆ ಯಜಮಾನ ಮೋಸಗಾರ ಅಂದಮೇಲೆ ಮನೆ ಸೊಸೆಗೆ ಇನ್ನೆಲ್ಲಿ ಸ್ಥಾನ ಇರುತ್ತೆ ನೀವೇ ಹೇಳಿ.
ಹೆಣ್ಣಾಗಿ ನೆರೆಯವರಿ ಹೆಮ್ಮಾರಿಯಾಗಿ ಪರಿಚಲಗೊಂಡು ಸುಳ್ಳಿನ ಸುಲಭ ಸುರಿಸಿ ರಕ್ತ ಸಂಬಂಧಕ್ಕೆ ಕೊಳ್ಳಬಟ್ಟು ಕೊಲೆ ಮಾಡುವ ಕೊಲೆ ಪಾತಕಿ ನೀನು.
ರಕ್ತ ಸಂಬಂಧದ ಅರಿಯದ ವಿವೇಕಿನಿ. ಸಂಬಂಧದ ಬೆಲೆ ಅನ್ನುವುದು ನಿನಗೆ ಅರಿವಾಗಿದ್ದರೆ ತಮ್ಮ ಉಣ್ಣುವ ಎಡೆಗೆ ನಿನ್ನ ಕರ್ಮದ ಕೈ ಹಾಕುತ್ತಿರಲಿಲ್ಲ. ನನ್ನ ಹೆಂಡತಿಯ ಶೀಲಕ್ಕೆ ಹೊಂಚು ಹಾಕಿದ ನಯವಂಚಕ ನೀನು. ನನ್ನ ಮರದೆ ಕೊಲೆಪಾತಿನಿ ಆ ಪಾಪಿ.
ಹೊಡೆ ಸೋದರ ಹೊಡೆ, ನಿನ್ನ ಕೈಯಿಂದ ಹೊಡೆದರೆ ನಿನ್ನ ಕೈಗಳು ನೋವಾಗುತ್ತದೆ. ಕಟ್ಕಿ ಒಡೆಯುವ ಕೊಂಡ ಕಾವಿನಿಂದ ಹೊಡೆ. ಆದರೆ ಒಂದು ಮಾತು ಹೇಳುವೆ, ದೇವರ ಸಾಕ್ಷಿಯಾಗಿ ಹೇಳಮ್ಮ, ಈ ರೀತಿ ಏಕೆ ಮಾಡಿದೆಂದು. ನಿನ್ನ ಸೋವ ವಿಚ್ಛೇದ ಮಾಡಿದೆಯೋ ಅಥವಾ
ನಿನ್ನ ಹೆಂಡತಿ ಹೇಳಿದ್ಲು, ನಾನು ಸತ್ತ ಮೇಲೆ ನಿನ್ನ ತಮ್ಮನ ಹೆಂಡತಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ. ಆದ್ರೆ ನೀನು ಮನೆ ಹಿರಿಯನಾಗಿ ಬಾವ ಈ ರೀತಿ ನೋಡ್ಕೊಳ್ತೀಯ ಅಂತ ನಾವು ಕನಸು ಮನಸ್ಸಿನಲ್ಲೂ ಭಾವಿಸಿರ್ಲಿಲ್ಲ.
ಅವಳು ಪುಣ್ಯವಂತಳು, ಪಾಪದಕ್ಕೆ ಕೆಲಸಕ್ಕೆ ಕೈ ಹಾಕಿದವಳು ಅಲ್ಲ, ಪಾಪ ಮಾಡೆಂದು ಹೇಳಿಕೊಟ್ಟವಳು ಅಲ್ಲ. ಧರ್ಮ ದೇವತೆ ಇದ್ದೊಳಗೆ ಈ ರೀತಿ ಕಳಂಕ ಹಚ್ಚಬೇಡಮ್ಮ, ಹಚ್ಚಬೇಡ.
ಅಂದರೆ ನಿನ್ನ ಹೆಂಡತಿ ಧರ್ಮ ದೇವತೆ, ನನ್ನ ಹೆಂಡತಿ ವ್ಯಭಿಚಾರಿಯು ನಿನ್ನ ಮಾತಿನ ಅರ್ಥ. ನಿನ್ನ ತಪ್ಪನ್ನು ಮುಚ್ಚಿಕೊಳ್ಳಲು ಬಂಗಾರದ ಪತ್ನಿ ನಡತೆಗೆ ಹೆಸರಿಡಬೇಡ. ಮೋನಿಕಾ, ಈ ಮನೆ ಬಿಟ್ಟು ಹೋಗೋಣ ನಡೆ. ಇಂಥ ನಡತೆಗಟ್ಟ ಜೊತೆ ಇರೋದು ಒಂದೇ, ಪದರಿನಲ್ಲಿ ಬೆಂಕಿ ಕಟ್ಟಿಕೊಳ್ಳುವುದು ಒಂದೇ.
ಹೌದ್ರಿ ರಾಜೇಶ್, ನೀವ್ ಹೇಳೋದೇ ಕರೆಕ್ಟ್ ಆಗಿದೆ. ನಾವು ಈ ಮನೆಯಲ್ಲಿದ್ರೆ ಯಾವ ಸಮಯದಲ್ಲಿ ಏನಾಗುತ್ತೋ ಗೊತ್ತೇ ಆಗೋದಿಲ್ಲ. ಬನ್ನಿ, ನಾವೇ ಮನೆ ಬಿಟ್ಟು ಹೊರಟು.
ಮನೆ ಬಿಟ್ಟು ಮಾತ್ರ ಹೋಗಬೇಡಿ. ನೀವು ಮನೆ ಬಿಟ್ಟು ಹೋದರೆ ತಮ್ಮನ್ನ ಹೆಂಡತಿ ಮೇಲೆ ಆಸೆ ಪಟ್ಟು ಮನೆಯಿಂದ ಹೊರ ಹಾಕಿದ ದುಷ್ಟ ಎಂದು ಈ ಜನ ಆಡಿಕೊಳ್ಳುತ್ತಾರೆ. ನಿಮ್ಮಿಬ್ಬರ ಕಾಲಿಡಿದು ಬೇಡಿಕೊಳ್ಳುವೆ, ನೀವು ಮಾತ್ರ ಮನೆ ಬಿಟ್ಟು ಹೋಗಬೇಡಿ.
ಸರಿಯಾದ ನಿನ್ನ ಕಾಮದ ಕೈಗಳಿಂದ ನನ್ನನ್ನು ಮುಟ್ಟಬೇಡ. ಮೋಹದ ಮದವಾದ ಮೂರ್ಖದ ಬದುಕಲು ನನ್ನಿಂದ ಸಾಧ್ಯವಿಲ್ಲ. ನಿನ್ನ ಒಳ್ಳೆಯತನಕ್ಕೆ ನನ್ನ ಹೆಂಡತಿ ಬಲಿಯಾಗಲು ಬಿಡುವುದಿಲ್ಲ. ಈ ಮನೇಲಿ ನೀನಿರಬೇಕು, ನಾನಿರಬೇಕು, ಎರಡರಲ್ಲಿ ತೀರ್ಮಾನ ಆಗಲೇಬೇಕು.
ರಾಜೇಶ, ಈ ಮನೆಯಿಂದ ನಾನೇ ಹೋಗುವೆ, ನೀವೇ ಇರ್ರಿ. ನೀವಿನ್ನು ಆಗು ಹೋಗೋರು. ನನ್ನ ಹೆಂಡತಿ ಸಾವಿತ್ರಿ ಸತ್ತಾಗಲೇ ನನ್ನ ಸುಖ ಶಾಂತಿಯನ್ನು ಕಳೆದುಕೊಂಡಿದ್ದೇನೆ. ಇದ್ದರಷ್ಟು ಸತ್ತರಷ್ಟು, ಮನೆಗೂ ಮಸಣಗೂ ಎಂಬಂತೆ ಎಲ್ಲಿದ್ದರೇನು ಹೇಗಿದ್ದರೇನು, ನಾನು ಗಂಡ ಹೆಂಡತಿ ಸುಖವಾಗಿ ಇರಲು ಈ ರೀತಿ ನಾಟಕ ಮಾಡಿದರೆ ಏನು? ನಾನು ಹೋದ ನಂತರ ನೀವಾದರೂ ಚೆನ್ನಾಗಿರಪ್ಪ.
ನಮಗೆ ಸುಖ ಬಯಸುವ ನಾಟಕ ಬೇಡ. ನೀನಾಗೆಲ್ಲ ತೊಲಗಿಯೋ, ಇಲ್ಲ ನಿನ್ನ ಚಂದ್ರಕಾಗಿ ನಾಳೆ ಹೊರತಪ್ಪಲು.
ರಾಜೇಶ, ಈ ಮನೆಯಿಂದ ನಾನೇ ಹೋಗುವೆ. ಯೋಗಿ ಪಡೆದಿದ್ದು ಯೋಗಿಗೆ, ಭೋಗಿ ಪಡೆದಿದ್ದು ಭೋಗಿಗೆ. ರಾಜೇಶ, ಮೋನಿಕಾ, ಹೋಗುವೆ, ಬಹುದೂರ ಹೋಗುವೆ.
ಹೊರಡ ಇಲ್ಲಿಂದ, ನನ್ನ ಮುಂದೆ ನಿಂತುಕೊಳ್ಳಬೇಡ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು.
ಏನ್ರಿ, ನಿಮ್ಗೆ ಹೊಟ್ಟೆ ಹಸಿತಾ ಇದೆಯಾ? ಅಪ್ಪ, ಮನೆಯಿಂದ ಪೀಡಿ ಅಂತೂ ತೊಲಗ್ತು. ಇನ್ನು ಈ ಮನೆಯಲ್ಲಿ ನಾನು ನೀವು ಹಾಯಾಗಿರ್ಬೋದು. ಬನ್ನಿ, ಹೊಟ್ಟೆ ತುಂಬ ಊಟ ಹಾಕ್ತೀನಿ.
ನನಗೆ ಹಸಿವಿಲ್ಲ ಮೋನಿಕಾ, ನೀನು ಊಟ ಮಾಡು, ನನಗೆ ನನ್ನ ಪಾಡಿಗೆ ಬಿಟ್ಟು ಬಿಡು.
ಯಾಕ್ರಿ ಮನಸ್ಸನ್ನ ಇಷ್ಟೊಂದು ಬೇಜಾರು ಮಾಡ್ಕೊಳ್ತೀರಾ? ನಾನು ನಿಮ್ಮ ಜೊತೆಲಿ ಹಾಯಾಗಿದ್ದೀನಲ್ಲ.
ನೀನಲ್ಲೇ ಬನ್ನತ್ತಾರೆ.
ಏಹೇ ಆಹಾ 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 ಓ ಹೋ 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 ಆಹಾ ಆಹಾ. ಅನುಸಾರಿ ನನಗಾಗಿ ಬರೆಗಿಳಿದು ಬಾರಿ, ನೀನಾದೆಯಾದನು ತಾರೆ, ನನಗಾಗಿ ಧರೆಗಿಳಿದು ಬಾರಿ. ನನ್ನ ಕಣ್ಣಲ್ಲಿ ನೀ ತುಂಬಿದೆ, ನನ್ನ ಉಸಿರಲ್ಲಿ ಉಸಿರಾಗುವೆ, ಹೊಸ ಪ್ರೇಮ ಕಾವ್ಯಕ್ಕೆ ಸತಿಯಾದೆ ಸತಿಯಾದೆ ಸತಿಯಾದೆ.
ಹೊಸ ಪ್ರೇಮದಾರಂಭ ಕಂಡೆ, ನಿನ್ನೊಲವನ ಬಯಸಿ ಬಂದೆ, ಹೊಸ ಪ್ರೇಮದಾರಂಭ ಕಂಡೆ, ನಿನ್ನೊಲವನ ಬಯಸಿ ಬಂದೆ. ಕನಸೆಲ್ಲವೂ ನನಸಾಯಿತು, ಮನಸ್ಸೆಲ್ಲವೂ ಹಗುರಾಯಿತು, ಹೊಸ ಪ್ರೇಮ ಕಾವ್ಯಕ್ಕೆ ಶ್ರುತಿಯಾದೆ, ಶ್ರುತಿಯಾದೆ, ಶ್ರುತಿಯಾದೆ.
ಹೋಗೋಣವೇ?